ನಮಸ್ಕಾರ, PV news people's voice ಚಾನಲ್ಗೆ ಸ್ವಾಗತ. ವಿಶ್ವವಸು ಸಂವತ್ಸರದ ಚಂದ್ರಮಾನ ಯುಗಾದಿಯ ಈ ಶುಭ ದಿನದಂದು ನಮ್ಮ ಚಿಕ್ಕಬಳ್ಳಾಪುರದ ಅಯೋಧ್ಯ ನಗರ ಶಿವಾಚಾರ್ಯ ವೈಶ್ಯ ನಗರ್ತ ಜನಾಂಗದ ವತಿಯಿಂದ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಕೃಷ್ಣ ಟಾಕೀಸ್ ರಸ್ತೆಯಲ್ಲಿರುವ ಶ್ರೀ ಪ್ರಸನ್ನೇಶ್ವರ ದೇವಾಲಯದ ಆವರಣದಲ್ಲಿ ಪಂಚಾಂಗ ಶ್ರವಣ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮ ಸಂಜೆ 7:30 ನಿಮಿಷಕ್ಕೆ ಪ್ರಾರಂಭವಾಗಿ ಪ್ರಸನ್ನೇಶ್ವರ ದೇವಾಲಯದ ಅರ್ಚಕರಾದ ಶ್ರೀಯುತ ಕೇಶವಸ್ವಾಮಿಗಳು ಪ್ರಸ್ತುತ ಸಾಲಿನ ಪಂಚಾಂಗದ ಪ್ರಕಾರ ಅವರವರ ರಾಶಿ ಫಲಗಳ ಗ್ರಹಗತಿಗಳು, ಹಬ್ಬ ಹರಿದಿನಗಳ ದಿನಾಂಕಗಳು, ಮಳೆ ಬೆಳೆಗಳ ಬಗ್ಗೆ ಸುವಿಸ್ತಾರವಾಗಿ ಎಲ್ಲರಿಗೂ ಮನವರಿಕೆ ಆಗುವಂತೆ ವಿವರಿಸಿ ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟರು. ಈ ಕಾರ್ಯಕ್ರಮ ಸುಮಾರು 1.5 ಗಂಟೆ ನಡೆದು ಪ್ರಸನ್ನೇಶ್ವರ ದೇವರ ಮಹಾಮಂಗಳಾರತಿಯೊಂದಿಗೆ ಅಂತ್ಯಗೊಂಡಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಭಕ್ತಾದಿಗಳೆಲ್ಲರಿಗೂ ಕೆಸಿ ಕುಟುಂಬದ ಚೇತನ್ ರವರು ಪ್ರಸಾದವನ್ನು ವಿನಿಯೋಗಿಸಿದರು.
ಯುದ್ಧಗಳು ನಳಿಸಿ ಶಾಂತಿ ನೆಲೆಗೊಳಿಸಲಿ, ಬರ ಭೂಕಂಪಗಳು ಕೊನೆಗಾಣಲಿ, ನೆರೆ ಪ್ರವಾಹಗಳ ಹಾವಳಿ ಇಲ್ಲದಿರಲಿ.
ಸ್ನಾನಂ ಓಂ ಮಾಪೋಹಿಷ್ಟಾಮಯೋ ಮಹತ್ತಾನೌರ್ದೈ ದದಾತನಃ ಮೆಹಣಾಯ ಚಕ್ಷಸೆ ಯೋ ವಶ್ವತಮೋ ಋತಃ ತಸ್ಯ ವಾಜೇತೆ ನಃ ಉಷತೀರಿವ ಮಾತರಃ ತಸ್ಮಾತರಂಗಾಮಾವೋ ಯಸ್ಯ ವಿಷಯಾಯ ಜಿನ್ವತಾಂ ಆಪೋ ಜನಯತಾ ಜನಃ. ದೇವತಾಭ್ಯೋ ನಮಃ. ಶುದ್ಧೋದಕಸ್ನಾनं ಸಮರ್ಪಯಾಮಿ. ಅಭಿವಸ್ತ್ರಾಸ್ಪೃಶನಾಂತರಿಷಾಃ ವಿಜೇನ ಸುತಗಾ ಪ್ರಿಯಮಾನಃ ಅಭಿಚಂದ್ರಾವಸ್ತವೇನ ಹಿರಣ್ಯಪುಷ್ಪ ರಚನಾ ದೇವತಾ ಮಾಂ. ದೇವತಾಭ್ಯೋ ನಮಃ. ವಸ್ತ್ರಾರ್ತೆ ಪುಷ್ಪಾಣಿ ಸಮರ್ಪಯಾಮಿ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇಯ ಸಹಜಂ ವರಸ್ತಾತ್ ಆಯುಷ್ಯಮಗ್ರಂ ಪರಿವಂದ್ಯ ಶುಭ್ರಂ ಯಜ್ಞೋಪವೀತಂ ಪರಮಸ್ವತೇಜಾಃ ಉಪವೀತಾರ್ತೆ ಪತ್ರಾಣಿ ಸಮರ್ಪಯಾಮಿ. ಗಂಧದ್ವಾರಾಂಧರಾಧಸ್ಯಾನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತ್ವಾಮಿಹಾಪಹ್ವಯೇ ಶ್ರಿಯಂ. ಗಂಧಾರ್ತೆ ಹರಿದ್ರಾಪುಷ್ಪಂ ಸಮರ್ಪಯಾಮಿ. ಆಯನೇ ತೇ ಪರಾಯಣೇ ದೂರ್ವಾರೋಹಂತು ಪುಷ್ಪೇ ಪುಂಡರೀಕಾಣಿ ಸುದೃಷ್ಟಿಗ್ರಹಾಯ ಮೇ ಅಕ್ಷತಾಂ ಸಮರ್ಪಯಾಮಿ. ಏಕಾಲಿಕಾಃ ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಮಮೇ ಗಂಗೆ ಯಮುನೆ ಸರಸ್ವತಿ ಸರಸ್ವತಂ ಸತಾವರಿಷ್ಣ್ಯಾ ಸಿಗ್ನ್ಯಾಮೃತಧೃತೆ ಋತಸ್ಯ ಯಾಜ್ಞೀಕೀಯೇ ಸರಸ್ಯಾಂ ಕಪಿಲಾಘೃತಸಂಯುಕ್ತಂ ಧೂಪೋऽಯಂ ಪ್ರತಿಗೃಹ್ಯತಾಂ. ವನಸ್ಪತಿರಸೋ ದ್ರವ್ಯೋ ಗಂಧಾಢ್ಯೋ ಗಂಧೋತ್ತಮಃ ಆಗ್ರೇಯಃ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾಂ. ದೇವತಾಭ್ಯೋ ನಮಃ.
ಓಂ ವಾಗೀಶಾ ಮನಸಾ ಸರ್ವಾರ್ಥದಾನ ಉಪಕ್ರಮೆ ಯಂ ನತ್ವಾ ಕೃತಾಕೃತಾಸ್ಯಾಸು ತ್ವಂ ನಮಾಮಿ ಗಜಾನನಂ. ಅಚಿಂತ್ಯವ್ಯಕ್ತರೂಪಾಯ ನಿರ್ಗುಣಾಯ ಗುಣಾತ್ಮನೆ ಸಮಸ್ತ ಜಗದಾಧಾರ ಮೂರ್ತಯೇ ಬ್ರಹ್ಮಣೇ ನಮಃ. ಕರದ್ವಯೇನ ಕಮಲೇ ಧಾರಯಂತಿ ಶ್ರೀ ಬೆಳ್ಳಿ ಇವುಗಳು ದುರ್ಲಭವಾಗುತ್ತದೆ. ಸೀಸ, ಕಬ್ಬಿಣ, ತಾಮ್ರ ಇವುಗಳು ಸಮೃದ್ಧಿಯಾಗಿ ದೊರೆಯುತ್ತದೆ. ಪಶುಗಳು ಅನಾರೋಗ್ಯದಿಂದಲೂ ಮೇವಿನ ಕೊರತೆಯಿಂದಲೂ ಸ್ವಲ್ಪಹಾರವನ್ನು ಕೊಡುತ್ತದೆ. ಈ ವರ್ಷದ ಸಂವತ್ಸರ ಮತ್ತು ಈ ವರ್ಷ 4 ಗ್ರಹಣ ಇದೆ. 4 ಗ್ರಹಣದಲ್ಲಿ 2 ಗ್ರಹಣ ನಮಗೆ ಅಪ್ಲೈ ಆಗುತ್ತೆ. ಒಂದು 7/9/25, 7ನೇ ತಾರೀಕು 9ನೇ ತಿಂಗಳು 25 ಭಾನುವಾರ ಭಾದ್ರಪದ ಶುಕ್ಲ ಪೌರ್ಣಮಿ ಸಂಭವಿಸುವ ಚಂದ್ರ ಯಮ ಇವರಿಷ್ಟು ಮುಖ್ಯವಾದಂತಹ ರಾಜ, ಮಂತ್ರಿ, ಸಚಿವರು. ನೋಡಿ, ಯಾರು ಏನು ಯಾವ ಥರ ಫಲ ಕೊಡ್ತಾರೆ ಅಂತ. ರಾಜ ರವಿ, ರವಿಯು ರಾಜನಾಗಿರುವುದರಿಂದ ದೇಶದ ರಾಜರುಗಳಲ್ಲಿ ಪರಸ್ಪರವಾದ ವೈರತ್ವ ಉಂಟಾಗುತ್ತದೆ. ಮೇಘಗಳು ಸರಿಯಾಗಿ ಮಳೆಯನ್ನು ಸುರಿಸುವುದಿಲ್ಲ. ಪ್ರಜೆಗಳಿಗೆ ರಾಜರಿಂದ, ಅಧಿಕಾರಿಗಳಿಂದಲೂ ಶಸ್ತ್ರಗಳಿಂದಲೂ ಪೀಡೆ, ಅಗ್ನಿಬಾಧೆಯು ಉಂಟಾಗುತ್ತದೆ. ಸೂರ್ಯ ಅಂತಂದ್ರೆ ಶಾಖದಾಯಕ ಮತ್ತು ಕೆಂಪು ಬಣ್ಣ ಇದು. ಆ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಅತಿವೃಷ್ಟಿ, ಅನಾವೃಷ್ಟಿ ಎಲ್ಲ ರೀತಿಯಲ್ಲೂ ಬರುತ್ತೆ. ಚಂದ್ರನು ಮಂತ್ರಿಯಾಗಿರುವುದರಿಂದ ಒಳ್ಳೆಯ ಮಳೆಯಾಗುತ್ತದೆ. ಸಸ್ಯಗಳು ಚೆನ್ನಾಗಿ ಫಲಿಸುತ್ತದೆ. ಜನರು ಕ್ಷೇಮವಾಗಿಯೂ ಆರೋಗ್ಯವಾಗಿಯೂ ಇರುತ್ತಾರೆ. ರವಿಯು ಸೇನಾಧಿಪತಿಯಾಗಿರುವುದರಿಂದ ರಾಜರುಗಳಲ್ಲಿ ಮಳೆಯನ್ನು ಸುರಿಸುವುದಿಲ್ಲ. ಭೂಮಿಯಲ್ಲಿ ಕೆಂಪು ಧಾನ್ಯಗಳು ಚೆನ್ನಾಗಿ ಫಲಿಸುತ್ತದೆ. ಗುರುವು ಸಸ್ಯಾಧಿಪತಿಯಾಗಿ ಮಂದಹಾಸ ಸುರದಿಂದ ಭರ ಲೋಚನಾಭಿರಾಮಂ ಅರವಿಂದ ಸುಮಾನಸ ಸುಂದರಾಸ್ಯಾಂ ಅರವಿಂದಾಸನ ಸುಂದರೀ ನಾಮ ಸಂವತ್ಸರ. ಈ ಸಂವತ್ಸರದ ಫಲ ಹೇಗಿದೆ? ಸಂವತ್ಸರ ಅಂತಂದ್ರೆ ಪ್ರತಿಯೊಬ್ಬರಿಗೂ ಅವರವರದೇ ಐಡೆಂಟಿಟಿ ಇರ್ತಾರ. ವಿಶ್ವಾವಸುನಾಮ ಸಂವತ್ಸರದ ಇದೇ ಆಗಿದೆ, ಫಲ ಆಗಿದೆ. ವಿಶ್ವಾವಸುನಾಮ ಸಂವತ್ಸರದಲ್ಲಿ ಮೇಘಗಳು ಪ್ರಬಲವಾಗಿ ಗರ್ಜಿಸುತ್ತದೆ, ಮಳೆಯನ್ನು ಸುರಿಸುತ್ತದೆ, ಭೂಮಿಯು ಪೈರುಗಳಿಂದ ಕಂಗೊಳಿಸುತ್ತದೆ. ನೋಡಿ, ಕಂದಾಯ ಫಲ. ಕಂದಾಯ ಸಂಖ್ಯೆಯು ಹೆಚ್ಚಾದಷ್ಟು ಫಲ ಹೆಚ್ಚು. ಬೆಸನಾದರೆ ದ್ರವ್ಯ ಲಾಭ, ಸಮನಾದರೆ ಮಧ್ಯಮ, ಸೊನ್ನೆಯಾದರೆ ನಿಷ್ಫಲ. ಮೊದಲನೇ ಕಂದಾಯವು ಸೊನ್ನೆಯಾದರೆ ರೋಗಭಯ, ಎರಡನೇ ಕಂದಾಯವು ಸೊನ್ನೆಯಾದರೆ ಮಹಾಭಯ, ಮೂರನೇ ಕಂದಾಯವು ಸೊನ್ನೆಯಾದರೆ ಧನಹಾನಿ, ಮೂರು ಸೊನ್ನೆಯಾದರೆ ಮಹಾ ಕಷ್ಟ. ಕಂದಾಯ 12 ತಿಂಗಳಿಗೆ ಮೂರು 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 ಇದರಲ್ಲಿ ಡಿವೈಡ್ ಮಾಡ್ತಾರೆ. 4 4 ತಿಂಗಳಿಗೆ ಅದನ್ನು ಡಿವೈಡ್ ಮಾಡಿರ್ತಾರೆ. ಪ್ರಥಮ ಕಂದಾಯ ಅಶ್ವಿನಿ ನಕ್ಷತ್ರದವರು ಯಾರೇ ಇದ್ದರೂ ಮಾಡಿ. ಪ್ರಥಮ ಕಂದಾಯ 3, ದ್ವಿತೀಯ ಕಂದಾಯ 0, ತೃತೀಯ ಕಂದಾಯ 1. ಭರಣಿ ನಕ್ಷತ್ರದವರು ಪ್ರಥಮ ಕಂದಾಯ 6, ದ್ವಿತೀಯ ಕಂದಾಯ 1, ತೃತೀಯ 4. ಕೃತಿಕಾ ನಕ್ಷತ್ರದವರು ಪ್ರಥಮ ಕಂದಾಯ 1, ದ್ವಿತೀಯ 2, ತೃತೀಯ 2.
ರೋಹಿಣಿ ನಕ್ಷತ್ರದವರು ಪ್ರಥಮ ಕಂದಾಯ 4 0 0. ಮೃಗಶಿರಾ ನಕ್ಷತ್ರದ 7 1 3. ಆರ್ದ್ರ ನಕ್ಷತ್ರದವರು 2 2 1. ಪುನಃ ಪುನರ್ವಸು ನಕ್ಷತ್ರ 5 0 4. ಪುಷ್ಯ ನಕ್ಷತ್ರದವರು ಪ್ರಥಮ ಕಂದಾಯ 0, ದ್ವಿತೀಯ ಕಂದಾಯ 1, ತೃತೀಯ ಕಂದಾಯ 0. ಆಶ್ಲೇಷ ನಕ್ಷತ್ರ 3 2 0. ಮಖ ನಕ್ಷತ್ರದವರಿಗೆ ಪ್ರಥಮ ಕಂದಾಯ 6, ದ್ವಿತೀಯ ಕಂದಾಯ 2, ತೃತೀಯ 3. ಯುಗಾದಿ ಹಬ್ಬ ಬರುತ್ತೆ. ಒಂದು ಚಾಂದ್ರಮಾನ ರೀತಿ, ಇನ್ನೊಂದು ಸೌರಮಾನ ರೀತಿ. ಚಾಂದ್ರಮಾನ ರೀತಿ ಅಂತಂದರೆ ನಮಗೆ ಇದೇನು ಬರುತ್ತೆ? ಅಮಾವಾಸ್ಯೆ, ಪೌರ್ಣಮಿ, ಚಂದ್ರ ಚಲನೆ ಮೇಲೆ ಚಾಂದ್ರಮಾನ ರೀತಿ. ಅದೆಲ್ಲ ನಾವು ಈ ಕಡೆ ಆಚರಣೆ ಮಾಡ್ತಾರೆ, ಬೆಂಗಳೂರು, ಮೈಸೂರು ಈ ಕಡೆ ಎಲ್ಲ. ಈ ತಮಿಳುನಾಡು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಆ ಕಡೆ ಸೌರಮಾನ ರೀತಿ. ಸೌರಮಾನ ರೀತಿ ಅಂತಂದರೆ ಪ್ರತಿ 30 ದಿನಕ್ಕೊಮ್ಮೆ ಸೂರ್ಯ ಹೊಸ ಚಲನೆ ಮಾಡ್ತಾನೆ. ಎಲ್ಲಿ? ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ. ಇವಾಗ ಮೀನರಾಶಿಯಿಂದ ಇನ್ನೊಂದು 15 ದಿನಕ್ಕೆ ಮೇಷರಾಶಿಗೆ ಬರ್ತಾರೆ. ಮೇಷರಾಶಿಗೆ ಬಂದಾಗ ಆ ದಿನ ಅವರಿಗೆ ಯುಗಾದಿ ಹಬ್ಬ. ಎರಡು ರೀತಿಯಲ್ಲಿ ಇದು ಆಚರಣೆ ಇದೆ ನೋಡಿ. ಮೇಷರಾಶಿ ಮತ್ತು ವೃಶ್ಚಿಕ ರಾಶಿಯವರಿಗೆ ಆದಾಯ 2, ವ್ಯಯ 14, ಆರೋಗ್ಯ 3, ಅನಾರೋಗ್ಯ 0, ರಾಜಪೂಜೆ 5, ರಾಜಕೋಪ 6, ಸುಖ 3, ದುಃಖ 3. ವೃಷಭ ರಾಶಿ ಮತ್ತು ತುಲಾ ರಾಶಿಯವರಿಗೆ 11 ಆದಾಯ, 5 ವ್ಯಯ, ಆರೋಗ್ಯ 0, ಅನಾರೋಗ್ಯ 4, ರಾಜಪೂಜೆ 4, ರಾಜಕೋಪ 2, ಸುಖ 6, ದುಃಖ 3. ಮಿಥುನ ರಾಶಿ ಮತ್ತು ಕನ್ಯಾ ರಾಶಿಯವರಿಗೆ 14 ಆದಾಯ, 2 ವ್ಯಯ, ಆರೋಗ್ಯ 2, ಅನಾರೋಗ್ಯ 5, ರಾಜಪೂಜೆ 1, ರಾಜಕೋಪ 2, ಸುಖ 6, ದುಃಖ 3. ಕಟಕ ರಾಶಿಯವರಿಗೆ 14 ಆದಾಯ, 8 ವ್ಯಯ, 6 ಆರೋಗ್ಯ, ಅನಾರೋಗ್ಯ 5, 6 ರಾಜಪೂಜೆ, ರಾಜಕೋಪ 3, ಸುಖ ದುಃಖ 3 3. ಸಿಂಹರಾಶಿಯವರಿಗೆ 11 ಆದಾಯ, 11 ವ್ಯಯ, ಆರೋಗ್ಯ 4, ಅನಾರೋಗ್ಯ 4, ರಾಜಪೂಜೆ 2, ರಾಜಕೋಪ 6, 6 3 ಸುಖ ದುಃಖ. ಮಕರ ರಾಶಿ, ಧನುರ್ರಾಶಿ, ಮೀನರಾಶಿಯವರಿಗೆ 5 ಆದಾಯ, 5 ವ್ಯಯ, 1 ಆರೋಗ್ಯ, ಅನಾರೋಗ್ಯ 1, ರಾಜಪೂಜೆ 4, ರಾಜಕೋಪ 2, 6 3 ಸುಖ ದುಃಖ. ಮಕರ ರಾಶಿ ಮತ್ತು ಕುಂಭ ರಾಶಿಯವರಿಗೆ 8 ಆದಾಯ, 14 ವ್ಯಯ, 2 ಆರೋಗ್ಯ, ಅನಾರೋಗ್ಯ 3, 5 ರಾಜಪೂಜೆ, 6 ರಾಜಕೋಪ, 3 3 ಸುಖ ದುಃಖ. ಈ ರೀತಿ.
ಮಕ್ಕಳು ಖುಷಿಯಾಗಿ ಆಟವಾಡಲಿ, ಕುಟುಂಬದಲ್ಲಿ ನೆಮ್ಮದಿ ನೆಲೆಸಲಿ. ಹೊಸ ಚಿಗುರು ಹಳೆ ಬೇರು ಕೂಡಿರುವುದು ಮರ ಸೊಬಗು. ಯುವ ಜನಾಂಗ ಹಳೆ ತಲೆಮಾರು ಒಟ್ಟಿಗೆ ಇದ್ದರೆ ಜೀವನ ಸೊಬಗು. ಬೇವು ಬೆಲ್ಲಗಳ ಅರಿತು ಬಾಳಲಿ. ಗಿರೀಶ್ ಬಾಬು, ತುಂಬ ಚೆನ್ನಾಗಿದೆ ಅನಿಸ್ತು ನನಗೆ, ಹೇಳಬೇಕು ಅನಿಸ್ತು ಈ ಸಂದರ್ಭದಲ್ಲಿ. ತುಂಬ ಧನ್ಯವಾದಗಳು ಎಲ್ಲರಿಗೂ.
ಸ್ವಾಮಿಗಳ ಕೇಳಲಿಕ್ಕೆ. ಸೊ ಈಗ ನಾವು ಈ ಒಂದು ಕಾರ್ಯಕ್ರಮವನ್ನು ಮುಂದೆ ನಾವು ಒಂದು ಸಾಧಾರಣ ಒಂದು 45 ನಿಮಿಷ ಆಗ್ಬೋದು, 1 ಗಂಟೆ ಆಗ್ಬೋದು ಸಹ ನಮ್ಮ ಸ್ವಾಮಿಗಳು ಅತ್ಯಂತ ಸ್ಫುಟವಾಗಿ ತಿಳಿಸಿಕೊಡ್ತಾರೆ. ಎಲ್ಲವನ್ನು ತಿಳಿದುಕೊಂಡು ನಾವು ಕೂಡ ಒಳ್ಳೆಯ ರೀತಿಯಲ್ಲಿ ಒಂದು ಈ ಸಂವತ್ಸರವನ್ನು ಕಳೆಯೋಣ, ಒಳ್ಳೆಯ ಒಂದು ಸಂಭ್ರಮದಿಂದ ಕಳೆಯೋಣ ಅನ್ನೋ ಒಂದು ಆಸೆಯಿಂದ ಸರ್ ನಿಮಗೆ.
Hi, happy Ugadi.
Happy Ugadi.
Thank you.
ಅಕ್ಕ ಎಲ್ಲಿ? ಪ್ರಫುಲ್ಲ ಅಕ್ಕ ಇದಾರ?
ಪಂಚಾಂಗ ದೇವತಾ ಪ್ರಸನ್ನೇಶ್ವರ ಪ್ರಸನ್ನ ಪಾರ್ವತಿ ದೇವತಾಭ್ಯೋ ನಮಃ. ಕರ್ಪೂರ ತೈಲವತ್ತಿ ನೀರಾಜನಾಂತರೇ ಆಚಮನ ಸಮರ್ಪಯಾಮಿ. ಆಚಮನಾಂತರೇ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಸಂವತ್ಸರಮೇವಾವರುಂಧೆ ಮೌಂಜೀ ಭವತಿ ಓರ್ಧ್ವೇ ಮೌಂಜಾಃ ಊರ್ಧ್ವಮೇವಾವರುಂಧೆ ಚಿತ್ರಂ ನಕ್ಷತ್ರಂ ಭವತಿ ಚಿತ್ರಂ ಯಮಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಈಶಾನಃ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣಾಧಿಪತಿ ಬ್ರಹ್ಮ ಶಿವೋ ಮೇ ಅದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೋಸಲೇಂದ್ರಾಯ ಮಹನೀಯಾಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಪರ್ಯಾಪ್ಯಾನಂತರಾಯ ಸರ್ವತ್ರೋಮಾತಿರಾತ್ರವತ್ತಮಹತಿರ್ಭವತಿ ಸರ್ವವ್ಯಾಪ್ಯೇ ಸರ್ವಸ್ವ ಜಿಹ್ವೆ. ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ. ಈಚೆಯಿಂದ ಹಾಕಬೇಕು, ಈಚೆಯಿಂದ ಹಾಕಬಾರ್ದು. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣ್ಯಾತ್ ಪದೇ ಪದೇ. ಪಾಪೋಹಂ ಪಾಪಕರ್ಮಾ.
ಪಾಪಾತ್ಮಾ ಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷೋ ಪರಮೇಶ್ವರ ಪರಮೇಶ್ವರ. ಪಂಚಾಂಗ ದೇವತಾಭ್ಯೋ ನಮಃ. ನಮಸ್ಕಾರಾಂ ಸಮರ್ಪಯಾಮಿ. ಅಪರಾಧ ಸಹಸ್ರಾಣಿ ಕ್ರಿಯತೆ ಅಹರ್ನಿಶಂ ಮಯಾ. ದಾಸೋಹಮಿತಿ ಮಾಂ ನತ್ವಾ ಕ್ಷಮಸ್ವ ಕರುಣಾನಿಧೆ ಕರುಣಾನಿಧೆ. ಪ್ರಾರ್ಥನಾಂ ಸಮರ್ಪಯಾಮಿ.
ಪ್ರಸಾದವನ್ನು ಸ್ವೀಕರಿಸಿದ ನಂತರ ನಾವು ಮತ್ತೊಮ್ಮೆ ತಮ್ಮ ಗಮನಕ್ಕೆ, 1ನೇ ತಾರೀಕು ಶಿವಕುಮಾರ ಸ್ವಾಮಿಗಳ ಜಯಂತಿಯ ಕಾರಣ ಅನ್ನಸಂತರ್ಪಣೆ ಕಾರ್ಯಕ್ರಮ ಇರುತ್ತದೆ. ದಯವಿಟ್ಟು ಎಲ್ಲರೂ ಭಾಗವಹಿಸಬೇಕು ಅನ್ನೋದು ಮನವಿ. ಅದೇ ರೀತಿ 10ನೇ ತಾರೀಕು ಕಲ್ಯಾಣೋತ್ಸವ ಕೋದಂಡರಾಮ ಸ್ವಾಮಿ ದೇವಸ್ಥಾನದಲ್ಲಿ, ಅದಕ್ಕೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಈ ಸಂದರ್ಭದಲ್ಲಿ ಪ್ರಸಾದ ವಿನಿಯೋಗ ಮಾಡುವಂಥ ಶ್ರೀ KC Chetan ಅವರಿಗೆ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. Thank you.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್, ದೂರವಾಣಿ ಸಂಖ್ಯೆ 9980581159.